ಹಲೋ, ಹ್ಞೂ ಅಕ್ಕ ಹೇಳೆ. ಅಯ್ಯೋ, ಐಸ್ ಕ್ರೀಮ್ ವ್ಯಾಪಾರದ ಕತೆ ಏನು ಹೇಳನೆ ಮರೈತಿ. ಮಳೆ ಶುರುವಾಗಿರೋದ್ರಿಂದ ಐಸ್ ಕ್ರೀಮ್ ವ್ಯಾಪಾರನೇ ಬಂದ್ ಮಾಡ್ಬಿಟ್ಟಿದೀನಿ ಕಣೆ. ಐಸ್ ಕ್ರೀಮ್ ಇನ್ನೂ ಇದಾವೆ, ಆದ್ರೆ ಏನ್ ಮಾಡೋದು, ನಿನ್ನೆ ಮೊನ್ನೆ ಬಿಸ್ಲಿತ್ತಾ. ಅಯ್ಯೋ, ಇವಾಗ ಒಳ್ಳೆ ದೈ ಹೊಡೆದಂಗೆ ಹೊಡಿತೈತ್ ಮಳೆ. ಅಯ್ಯೋ, ಯಾವ ಕಡೆ ನೋಡಿದ್ರು, ಯಾವ ಊರಲ್ಲಿ ನೋಡಿದ್ರು ಮಳೆ ಮಳೆ ಕಣೆ. ಮನೆಯಿಂದ ಆಚೆ ಹೋಗಂಗಿಲ್ಲ, ಚಳಿ ನಡುಗು. ಈ ಚಳಿ ನಡುಗಲ್ಲಿ ಎಲ್ಲಿ ತಾನೇ ಐಸ್ ಕ್ರೀಮ್ ತಗೊಂಡು ಮಾರ್ಲಿ ಬಿಡು. ಅದಕ್ಕೆ ಗಾಡಿನ ಮನೆ ಮುಂದೆ ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಮಳೆ ಏನಾದ್ರು ನಿಂತ್ರೆ ಆಮೇಲೆ ಏನಾದ್ರು ವ್ಯಾಪಾರ ಮಾಡೋದ ನೋಡ್ಬೇಕು ಕಣೆ. ಹ್ಮ್, ನೋಡ್ತೀನಿ. ಊರಿನ ಜನ ಮಳೆಯಲ್ಲಿ ಮಾರಿದ್ರೆ ಉಗಿತಾರೆ ಮಕ್ ತುಂಬ. ಶೀತದಲ್ಲಿ ಚಳಿ ಮಳೆಲಿ ನಮ್ಮನೆ ಮಕ್ಕಳನ್ನ ಶೀತ ಮಾಡಕ್ ಐಸ್ ಕ್ರೀಮ್ ಮಾರಕ್ ಬಂದೀರ ಅಂತ ಉಗಿತಾರ. ಅದಕ್ಕೆ ಅತ್ಲಾಗ ಸುಮ್ಮನೆ ಮನೇಲಿ ಬೆಚ್ಚ ಕೂತೀನಿ ಕಣೆ ಮರೈತಿ. ಅಜ್ಜಿದು ಐಸ್ ಕ್ರೀಮ್ ಗಾಡಿ ಆಚೆನೆ ನಿಂತಿದೆ. ಅಜ್ಜಿ ಐಸ್ ಕ್ರೀಮೇ ಮಾರಲ್ಲ. ಓ, ಒಳ್ಳೆ ಐಡಿಯಾ, ನಾನೊಳ್ಳೆ ದುಡ್ಡು ಮಾಡ್ಕೋಬಹುದು. ಇವಾಗ ಅಜ್ಜಿ ತಿಂಡಿ ತಿಂದು ಕೂತಿದೆ, ಇವಾಗ ಗುಬ್ರ ಕಂಡು ನಿದ್ದೆ ಮಾಡ್ಬಿಡುತ್ತೆ ಮಳೆ ಚಳಿಲಿ. ಆಚೆನೂ ನೋಡಕ್ ಬರಲ್ಲ, ಐಸ್ ಕ್ರೀಮ್ ಗಾಡಿನೂ ನೋಡಕ್ ಬರಲ್ಲ. <laughs> ನಾನು ಒಳ್ಳೆ ಐಸ್ ಕ್ರೀಮ್ ವ್ಯಾಪಾರ ಮಾಡ್ತೀನಿ, ಎಲ್ಲ ದುಡ್ಡನ್ನು ಮಾಡ್ಕೊಂಡು ಒಳ್ಳೆ ಚಳಿಲಿ ಪಿಜ್ಜಾ ತಿಂತೀನಿ. ಒಳ್ಳೆ ಐಡಿಯಾ, ಇವಾಗ್ಲೇ ಗಿರೀಶನ್ ಕರ್ಕೊಂಡು ಹೋಗ್ತೀನಿ. <laughs> ಓ, ಎಂತದಿದು, ನಮ್ಮ ಅಕ್ಕನ ಫೋನೇ ಕಟ್ಟಾಯ್ತಲ್ಲ. ಓ ಇರ್ಲಿ, ಮತ್ ಸ್ವಲ್ಪ ಬಿಟ್ಟು ಮಾಡಿದ್ರಾಯ್ತು. ನಂಗೂ ಒಬ್ಳು ಅಕ್ಕಿದಾಳೆ ಅಂತ ಮರ್ತೇ ಬಿಟ್ಟೀನಿ. ಅಕ್ಕನ ಮನೆಗೆ ಎಷ್ಟು ವರ್ಷ ಆಯ್ತು ಹೋಗ್ದಲೆಯ. ನಮ್ಮ ಅಕ್ಕಿರೋದು ಉತ್ತರ ಕರ್ನಾಟಕದಲ್ಲಿ. ಮಕ್ಕಳನ್ನ ಮೊಮ್ಮಕ್ಕಳನ್ನ ಎಲ್ಲ ಕರ್ಕೊಂಡು ಒಂದ್ಸಲ ನಮ್ಮ ಅಕ್ಕನ ಮನೆಗೆ ಹೋಗಿ ಬರೋಣ ಅಂತ ಯೋಚನೆ ಮಾಡ್ತೀನಿ. ನಮ್ಮ ಅಕ್ಕ ಟೇಟು ನನ್ನ ಥರನೇ ನೋಡಕ್ಕಿರೋದು. ಅಯ್ಯೋ, ಚಿಕ್ಕದ್ರಲ್ಲಿ ಎಷ್ಟು ಆಟ ಆಡ್ತಿದ್ವಿ. ಅವಳಿ ಜವಳಿ ಅಂತ ಅಂತಿದ್ರು ಜನ, ಆದ್ರೆ ಅವಳಿ ಜವಳಿ ಅಲ್ಲ, ಅವಳೆ ನಂಗಿಂತ ಒಂದು ವರ್ಷಕ್ಕೆ ದೊಡ್ಡಳ. ಅವಳು ನೋಡಿದ್ರೆ ಅಷ್ಟು ದೂರಕ್ಕೆ ನಮ್ಮ ಅಪ್ಪ ಮದುವೆ ಮಾಡ್ಕೊಡ್ತು, ನಾನು ಇಲ್ಲಿ ಚಿಕ್ಕಮಂಗ್ಳೂರಿಗೆ ಮದುವೆ ಮಾಡ್ಕೊಡ್ತು. ಅವಳು ಅಲ್ಲಿಂದ ದೂರ ಅಂತ ಬರಲಿಲ್ಲ, ನಾನು ಇಲ್ಲಿಂದ ಹೋಗ್ಲಿಲ್ಲ. ಒಂದ್ಸಲ ಕತ್ಲಾಗಿ ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಅಲ್ಲ ನಾಲ್ಕು ದಿನ ಇದ್ದು ಬರ್ಬೇಕತ್ಲಾಗಿ. ನನ್ನ ಹೆಸರು ಸುಬ್ಬಕ್ಕ, ನಮ್ಮ ಅಕ್ಕಯ್ಯನ ಹೆಸರು ಶಾಂತಕ್ಕ ಅಂತ. ಶಾಂತಕ್ಕಯ್ಯ ಬಾರೇ ಬಾರೆ ಅಂತ ಎಷ್ಟು ಕರಿತಾಳೆ. ಒಂದ್ಸಲ ಅತ್ಲಾಗ ಹೋಗಿ ಬಂದೇ ಬಿಡ್ತೀನಿ ಅತ್ಲಾಗಿ. ಮಕ್ಕಳನ್ನ ಮೊಮ್ಮಕ್ಕಳನ್ನ ಸೊಸೆದಿರ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಒಂದು ನಾಲ್ಕು ದಿನ ಇದ್ದು ಬರ್ಲೇಬೇಕತ್ಲಾಗಿ ಈ ಸಲ. ಲೋ ಗಿರೀಶ, ನೋಡ ಇಲ್ಲಿ ಗಾಡಿ ಇಲ್ಲೇ ನಿಂತಿದೆ. ಅದ್ರಲ್ಲಿ ಐಸ್ ಕ್ರೀಮ್ ಕೂಡ ಇದೆ. ಅದ್ರಲ್ಲಿ ಇರೋಷ್ಟು ಐಸ್ ಕ್ರೀಮ್ ಅನ್ನ ಮಾರಿ ದುಡ್ಡು ಮಾಡ್ಕೊಂಡು ಪಿಜ್ಜಾನೋ ಮೋಮೋಸೋ ಬರ್ಗರೋ ತಿನ್ನೋಣ ಕಣೋ. ಚಳಿಗೆ ಮಳೆಗೆ ಇದನ್ನೆಲ್ಲ ತಿಂತಿದ್ರೆ ಓ ಅನ್ಸುತ್ತೆ ಕಣೋ ಗಿರೀಶ. ಬಾರ ಜಮಾಯಿಸ್ಬಿಡೋಣ, ಇವಾಗ್ಲೇ ಹೋಗಿ ಊರೆಲ್ಲ ಸುತ್ಕೊಂಡು ಐಸ್ ಕ್ರೀಮ್ ಮಾರ್ಕೊಂಡ್ ಬರೋಣ. ಅಜ್ಜಿಗೆ ಗೊತ್ತಾಗದೇ ಇಲ್ಲ. ಮೆಲ್ಲೆ ಗಾಡಿನ ತಂದು ನಿಲ್ಲಿಸ್ಬಿಟ್ಟು ಸುಮ್ನಾಗ್ಬಿಡೋಣ. ಹೆಂಗೆ ನನ್ನ ಐಡಿಯಾ? ಐಡಿಯಾ ಏನೋ ಚೆನ್ನಾಗೇ ಇದೆ. ಅಜ್ಜಿಗ್ ಗೊತ್ತಾದ್ರೆ ಅನ್ಯಾಯವಾಗಿ ಧರ್ಮದ ತಿನ್ಬೇಕಲ್ಲ ಚುಪ್ಪಿ. <laughs> ಗಿರೀಶ, ಅಜ್ಜಿ ಇವಾಗ ಏನ್ ಮಾಡುತ್ತೆ ಅಂತ ನಿನಗ್ ಗೊತ್ತಿಲ್ವಾ? ಚಳಿಲಿ ಒಂದೊಳ್ಳೆ ಸ್ವೆಟರ್ ಹಾಕೊಂಡು ಬ್ಲಾಂಕೆಟ್ ಹಾಕೊಂಡು ಅಚ್ಚುಕಟ್ಟಾಗಿ ಮಲ್ಕೊಂಡ್ಬಿಡುತ್ತೆ ಅಜ್ಜಿ. ಎಲ್ಲ ಅದ್ ಆಚೆ ಬರುತ್ತೆ ಈ ಚಳಿಲಿ, ಅದಕ್ಕೆ ಅದ್ ಬರಲ್ಲ. ಬಾ, ನಾನು ನೀನು ಹೋಗಿ ಜಮಾಯಿಸ್ಕೊ ಬಂದ್ಬಿಡೋಣ ಐಸ್ ಕ್ರೀಮ್ ಮಾರ್ಕೊಂಡು. ಒಳ್ಳೆ ದುಡ್ಡು ಕಣೋ, ಈ ಮಳೆಲಿ ಯಾರು ತಗೊಳಲ್ವಲ್ಲ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡೋಣ. ಅವಾಗ ಊರಲ್ಲಿರೋ ಪ್ರತಿಯೊಂದು ಮಗುನು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಐಸ್ ಕ್ರೀಮ್ ತಗೊಂಡು ತಿಂದೇ ತಿನ್ನುತ್ತೆ. ಏ, ನಿನಗೆ ಅದೆಲ್ಲ ಐಡಿಯಾ ಇಲ್ಲ, ಬಾ ನನ್ ಜೊತೆ, ನಾನೆಲ್ಲ ಏನ್ ಮಾಡ್ಬೇಕಂತ ಸೂಪರ್ ಸೂಪರ್ ಐಡಿಯಾ ಹೇಳ್ತೀನಿ ಬಾರೋ. ಸರಿ ಆಯ್ತು, ನಡಿ ಅತ್ಲಾಗ್ ಹೋಗೋಣ. ಏ ಚುಪ್ಪಿ, ಇಲ್ಲಿ ಯಾರೂ ಇಲ್ಲ. ನೋಡಿದ್ರೆ ಮಳೆ ಬೇರೆ ಉದ್ರಕ್ ಶುರುವಾಯ್ತು. ಈ ಮಳೆ ಚಳಿಲಿ ಯಾರೇ ಐಸ್ ಕ್ರೀಮ್ ತಗೊಂತಾರೆ? ನಿನ್ ಮಾತ್ ಕೇಳ್ಕೊಂಡ್ ನಾನ್ ಇಲ್ಲಿಗ್ ಬಂದಲ್ಲ. ಚಳಿ ಚಳಿ ನಡುಗ್ ಬರ್ತಿದೆ. ಐಸ್ ಕ್ರೀಮ್ ಮಾರೋದು ಬೇಡ, ದುಡ್ಡು ಬೇಡ, ಏನು ಬೇಡ. ಮನೆಗೋಗಿ ಗುಬ್ರಾಕೊಂಡು ಮಲ್ಗೋಣ ಅನ್ನಿಸ್ತಿದೆ ಕಣೆ. ಸರಿ ಆಯ್ತು ಹಂಗಾದ್ರೆ ಮನೆಗೆ ಹೋಗು, ಗುಬ್ರಾಕೊಂಡು ಮಲ್ಕ. ನಾನೊಬ್ಳೆ ಕಷ್ಟಪಟ್ಟು ದುಡ್ಡು ಮಾಡಿ ಒಬ್ಳೆ ಪಿಜ್ಜಾ ತಗೊಂಡ್ ತಿಂತೀನಿ. ಹೋಗ್ ಹೋಗು ಬೇಕಾದ್ರೆ. ಪಿಜ್ಜಾ ಅಂದ್ರೆ ಮಾತ್ರ ಆಸೆ ಆಗುತ್ತೆ ಕಣೆ. ಬಿಡು ಅತ್ಲಾಗಿ, ಸ್ವಲ್ಪ ಉದುರುತ್ತಿದೆ, ಏನ್ ಜೋರಾಗಿ ಬರ್ತಿಲ್ಲ. ಇರು, ಎಲ್ಲರನ್ನು ಕೂಗಿ ಕೂಗಿ ಕರ್ಕೊಂಡ್ ಬರ್ತೀನಿ. ಐವತ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟು ಆಮೇಲೆ ಐಸ್ ಕ್ರೀಮ್ ವ್ಯಾಪಾರ ಮಾಡ್ಕೊಂಡು ಹೋಗಿ ಪಿಜ್ಜಾ ತಿನ್ನೋಣ, ಆಯ್ತಾ? ಹ್ಮ್, ಹಾಗೆ ಮಾಡು, ಬೇಗ ಹೋಗು, ಎಲ್ಲರನ್ನು ಕರ್ಕೊಬಾ. ನಾನಿಲ್ಲಿ ಐಸ್ ಕ್ರೀಮ್ ರೆಡಿ ಮಾಡ್ತಾ ಇರ್ತೀನಿ. Ice cream, ice cream, fifty percent discount ice cream, ಐವತ್ ಪರ್ಸೆಂಟ್ ಡಿಸ್ಕೌಂಟ್. ಯಾರಿಗುಂಟು ಯಾರಿಗಿಲ್ಲ ಆಫರು. ಬನ್ನಿ ಬನ್ನಿ, ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಐಸ್ ಕ್ರೀಮ್ ತಗೊಂಡ್ ತಿನ್ನಿ. ಈ ಚಾನ್ಸು ಯಾವಾಗ್ಲೂ ಸಿಗಲ್ಲ. ಇವತ್ತು ಕಡಿಮೆ ರೇಟು, ನಾಳೆ ಮತ್ತೆ ಜಾಸ್ತಿ ರೇಟ್ ಆಗ್ಬಿಡುತ್ತೆ. ಯಾಕೆ ಅವಕಾಶ ಕಳ್ಕೊಂತೀರಾ? ಬನ್ನಿ ಬನ್ನಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಐಸ್ ಕ್ರೀಮ್ ತಗೊಂಡ್ ತಿನ್ನಿ. Ice cream, ice cream, fifty percent discount, half rate ice cream, ice cream. Chuppi, ಒಂದ್ ನರಿ ನಾಯಿನೂ ಕೂಡ ಈ ಕಡೆ ಕಾಣಿಸ್ತಿಲ್ಲ. ಯಾವ ಮಕ್ಳು ಇಲ್ಲಿ ಬಂದು ಐಸ್ ಕ್ರೀಮ್ ತಗೊಂತಾರೆ ಇವಾಗ? ಅಯ್ಯೋ ಇರೋ, ಇವಾಗ ತಾನೇ ಕೂಗಿದೀವಿ. ಮನೆ ಒಳಗಡೆವರೆಗೂ ವಾಯ್ಸ್ ರೀಚ್ ಆಗ್ಬಾರ್ದಾ? ರೀಚ್ ಆಗಿ ದುಡ್ಡು ಹುಡಿಕೊಂಡು ಎಲ್ಲರೂ ಬರಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಯ್ಯೋ, ನಾನು ಹೇಳಿಲ್ವಾ? ನೋಡಲ್ಲಿ, ಆಗ್ಲೇ ಇಬ್ರು ಹುಡುಗಿರು ಐಸ್ ಕ್ರೀಮ್ ತಗೊಳಕ್ ಬಂದೇ ಆಯ್ತು. ಇವಾಗ ನೋಡ್ತಿರೋ ಹೆಂಗ್ ವ್ಯಾಪಾರ ಆಗುತ್ತೆ ಅಂತ. ಸುತ್ತಮುತ್ತ ಎಲ್ಲ ಮನೇಲಿರೋ ಮಕ್ಕಳೆಲ್ಲ ಬರ್ತಾರೆ ಇವಾಗ ದುಡ್ಡು ತಗೊಂಡು. ಆ, ಗಿರೀಶ, ನೀನೇನೋ ಐಸ್ ಕ್ರೀಮ್ ಮಾಡ್ತಿರೋದು? ಐವತ್ ಪರ್ಸೆಂಟ್ ಡಿಸ್ಕೌಂಟ್ ಅಂದಲ್ಲ, ಎಷ್ಟು ಐಸ್ ಕ್ರೀಮು?
ನಂಗೂ ಒಂದು ಐಸ್ ಕ್ರೀಮ್ ಬೇಕು, ಕಡಿಮೆ ರೇಟಿಂದ ಐಸ್ ಕ್ರೀಮು, ಡಿಸ್ಕೌಂಟ್ ಇದು ಕೊಡಿ ನನಗೊಂದು. ಎಷ್ಟು ಒಂದಕ್ಕೆ?
ಒಂದಕ್ಕೆ ಇಪ್ಪತ್ತು ರೂಪಾಯಿ. ಐವತ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಹತ್ತು ರೂಪಾಯಿಗೆ ಮಾರ್ತಿದೀವಿ. ತಗೊಳ್ಳಿ ಬೇಗ, ಇದು ಲಿಮಿಟೆಡ್ ಆಫರ್. ಎಲ್ಲರೂ ಬಂದ್ ತಗೊಂಡ್ಮೇಲೆ ಸ್ಟಾಕ್ ಎಲ್ಲ ಖಾಲಿ ಆಗ್ಬಿಡುತ್ತೆ. ಒಂದಲ್ಲ ಎರಡೆರಡು ತಗೊಳ್ಳಿ.
ಹ್ಞೂ, ನನಗೆ ಎರಡು ಐಸ್ ಕ್ರೀಮ್ ಬೇಕು, ಹತ್ತತ್ತು ರೂಪಾಯಿದು.
ನನಗೂ ಎರಡು ಬೇಕು ಕೊಡಿ. ಯಾವ ಫ್ಲೇವರ್ ಬೇಕು ನಿಮ್ಮಿಬ್ರಿಗೆ? ಚಾಕ್ಲೇಟಾ, ವೆನಿಲಾನ, ಸ್ಟ್ರಾಬೆರಿನಾ? ಎಲ್ಲ ಫ್ಲೇವರು ಮಿಕ್ಸ್ ಬೇಕು. ಸರಿ ಆಯ್ತು, ಇವಾಗ್ಲೇ ರೆಡಿ ಮಾಡ್ಕೊಡ್ತೀನಿ. ತಗೊಳ್ಳಿ ಇಬ್ರು, ಐಸ್ ಕ್ರೀಮ್ ತಿನ್ನಿ. Ice cream, ice cream, fifty percent discount ice cream. ತುಂಬಾ ಚೆನ್ನಾಗಿದೆ ಐಸ್ ಕ್ರೀಮ್, ಕಲರ್ಫುಲ್ ಆಗಿ. ಇದು ಹತ್ತು ರೂಪಾಯಿಗ, ಒಳ್ಳೆ ಡಿಸ್ಕೌಂಟ್. ಇವಾಗ್ಲೇ ಅಮ್ಮನ ಹತ್ರ ಹೋಗಿ ಇನ್ನೂ ಇಪ್ಪತ್ತು ರೂಪಾಯಿ ಇಸ್ಕೊಂಡ್ ಬರ್ತೀನಿ. ಜಾಸ್ತಿ ಐಸ್ ಕ್ರೀಮ್ ತಗೊಂಡ್ ತಿಂತೀನಿ. ನಾಳೆ ತಿನ್ಬೇಕು ಅಂದ್ರೆ ಹ್ಮ್, ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಇವತ್ತಾದ್ರೆ ಹತ್ತು ರೂಪಾಯಿಗೆ ಸಿಗುತ್ತೆ. ತುಂಬಾ ತಿನ್ಬಿಡ್ತೀನಿ. ಆಗ್ಲೇ ದುಡ್ಡು ಇಸ್ಕೊಂಡ್ ಬರ್ತೀನಿ.
ತುಂಬಾ ಚೆನ್ನಾಗಿದೆ ಐಸ್ ಕ್ರೀಮು, ನಾನು ಕೂಡ ದುಡ್ಡು ಇಸ್ಕೊಂಬರ್ತೀನಿ.
ಗಿರೀಶ, ನೋಡ್ದೇನೋ ಎಷ್ಟ್ ಚೆನ್ನಾಗಿ ವ್ಯಾಪಾರ ನಡೀತಿದೆ. ಮಳೆ ಇದ್ರೇನು ಚಳಿ ಇದ್ರೇನು ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂದ್ರೆ ಪ್ರತಿಯೊಬ್ರು ಐಸ್ ಕ್ರೀಮ್ ತಗೊಂಡ್ ತಿಂತಾರೆ. ಏಯ್, ಯಾರು ನೀವೆಲ್ಲ ಇಲ್ಲಿ ಐಸ್ ಕ್ರೀಮ್ ಮಾರ್ತಿರೋದು? ಇಷ್ಟು ಚಳಿ ಮಳೆಯಲ್ಲಿ ಐಸ್ ಕ್ರೀಮ್ ಮಾರ್ತಾ ಇದ್ದೀರಾ? ನಮ್ಮ ಮನೆ ಮಕ್ಕಳು ಇಬ್ರು ಬಂದು ಐಸ್ ಕ್ರೀಮ್ ತಗೊಂಡು ಸೀಂತಿದ್ದಾರೆ. ಇನ್ನೂ ದುಡ್ಡು ಕೊಡು, ಕಡಿಮೆ ರೇಟಲ್ಲಿ ಐಸ್ ಕ್ರೀಮ್ ಸಿಗ್ತಿದೆ ತಿಂತೀವಿ ಅಂತ ಹೇಳ್ತಿದ್ದಾರೆ. ಯಾರ ಮಕ್ಕಳು ನೀವಿಬ್ರು ಇಲ್ಲಿ ಬಂದು ಈ ಚಳಿ ಮಳೆಯಲ್ಲಿ ಐಸ್ ಕ್ರೀಮ್ ಮಾರ್ತಿದ್ದೀರಲ್ಲ, ನಿಮ್ಗೇನ್ ಬುದ್ಧಿ ಇಲ್ವಾ? ಅಯ್ಯೋ ದೇವ್ರೆ, ಆ ಅಜ್ಜಿ ವಿಚಾರ ಗೊತ್ತಾದ್ರೆ ಇವ್ರ ಅಜ್ಜಿಗೂ ಕಂಪ್ಲೇಂಟ್ ಮಾಡ್ತಾರೆ, ಸುಳ್ಳು ಹೇಳ್ಬಿಡ್ತೀನಿ. ಅದು ಪಕ್ಕದೂರಿನ ಶಂಕರಪ್ಪನ್ ಮೊಮ್ಮಕ್ಕಳು ನಾವು. ನಾವು ಈ ಊರವರಲ್ಲ ಆಂಟಿ, ನಾವು ಹೊರಡ್ತೀವಿ, ಬೇರೆ ಪಕ್ಕದೂರಲ್ಲೆಲ್ಲ ಹೋಗಿ ಐಸ್ ಕ್ರೀಮ್ ಮಾರ್ಬೇಕು. ಏ ಏಯ್ ಕಳ್ಳಿ ಸುಳ್ಳಿ, ಏನ್ ಸುಳ್ಳು ಹೇಳ್ತೀಯಾ? ನನಗೆ ಚೆನ್ನಾಗ್ ಗೊತ್ತು, ನೀ ಸುಬ್ಬಕ್ಕನ್ ಮಗಳು ತಾನೆ, ಯಾಕಪ್ಪ ಇಷ್ಟು ಸುಳ್ಳು ಹೇಳ್ತಿದ್ಯಾ ನೀನು? ಓ, ಅಜ್ಜಿಗೆ ನಾನು ವಿಚಾರ ಹೇಳ್ತೀನಿ ಅಂತ ಹೆದರ್ಕೊಳ್ತಿದ್ಯಾ? ಇರು, ಇವಾಗ್ಲೇ ನಿಮ್ಮ ಅಜ್ಜಿನ ಕರೆದು ಬರ್ತೀನಿ, ನಿಮ್ಮ ಅಜ್ಜಿಗೆ ಹೇಳ್ತೀನಿ ನಿಮ್ಮ ಮೊಮ್ಮಕ್ಕಳು ಐಸ್ ಕ್ರೀಮ್ ಮಾರ್ತೀರ ಚಳಿಗಾಳಿಲಿ ಅಂತ ಹೇಳ್ತಿ ಹೇಳ್ತೀನಿ. ಆಂಟಿ ಬೇಡ ಆಂಟಿ, ಪ್ಲೀಸ್ ಅಜ್ಜಿಗೆ ಹೇಳ್ಬೇಡಿ, ಅಜ್ಜಿ ನಮ್ ವ್ಯಾಪಾರಕ್ಕೆಲ್ಲ ಕಲ್ಲು ಹಾಕ್ಬಿಡುತ್ತೆ, ಐಸ್ ಕ್ರೀಮ್ ಮಾರಕ್ ಬಿಡಲ್ಲ, ದುಡ್ಡು ಮಾಡ್ಕೊಳಕ್ ಬಿಡಲ್ಲ. ಈ ಚಳಿ ಮಳೆ ಗಾಳಿಲಿ ನೀವು ಐಸ್ ಕ್ರೀಮ್ ಮಾರಿದ್ರೆ ನಿಮಗೂ ಶೀತ ಆಗುತ್ತೆ, ಯಾರು ಐಸ್ ಕ್ರೀಮ್ ತಿಂತಾರೋ ಅವರಿಗೂ ಶೀತ ಆಗುತ್ತೆ. ಹೋಗಿ ಹೋಗಿ ಫಸ್ಟ್ ಮನೆಗೆ. ನೀವು ಇವಾಗ ಮನೆಗೆ ಹೋಗ್ಲಿಲ್ಲ ಅಂದ್ರೆ ಇವಾಗ್ಲೇ ನಿಮ್ಮ ಅಜ್ಜಿಗೆ ಫೋನ್ ಮಾಡಿ ಬರಕ್ ಹೇಳ್ತೀನಿ. ಹಂಗೆಲ್ಲ ಮಾಡ್ಬೇಡಿ ಆಂಟಿ, ಅಜ್ಜಿಗೆ ಮಾತ್ರ ಫೋನ್ ಮಾಡಿ ಕರಿಬೇಡಿ, ನಾವ್ ಇವಾಗ್ಲೇ ಇಲ್ಲಿಂದ ಹೋಗ್ತೀವಿ, ಆದ್ರೆ ನೀವು ಸುಮ್ಮನಿರಿ, ಅಜ್ಜಿಗೆ ಹೇಳ್ಬೇಡಿ. ಇಲ್ಲ ಇಲ್ಲ, ನಾನು ಅಜ್ಜಿಗೆ ಹೇಳೇ ಹೇಳ್ತೀನಿ. ಆಂಟಿ ಪ್ಲೀಸ್ ಆಂಟಿ, ನೀವು ಅಜ್ಜಿಗೆ ಹೇಳ್ಬಾರ್ದು ಅಂದ್ರೆ ನಾವ್ ಏನ್ ಮಾಡ್ಬೇಕು? ಹಾ ಸರಿ ಆಯ್ತು, ನಾನ್ ನಿಮ್ಮ ಅಜ್ಜಿಗೆ ಹೇಳ್ಬಾರ್ದು ಅಂದ್ರೆ ನೀವು ಇವಾಗ್ಲೇ ನನಗೆ ಒಂದ್ ರೂಪಾಯಿ ಕೂಡ ತಗೊಳ್ದಲೆ ಮೂರ್ ಐಸ್ ಕ್ರೀಮ್ ನ ಫ್ರೀಯಾಗಿ ಕೊಡಿ. ಫ್ರೀಯಾಗಿ ಕೊಟ್ರೆ ಮಾತ್ರ ನಾನು ಇವಾಗ ನಿಮ್ಮ ಅಜ್ಜಿಗೆ ಫೋನ್ ಮಾಡಿ ಕರಿಯಲ್ಲ. ಇಲ್ಲ ಅಂದ್ರೆ ನೀವು ನನಗೆ ಫ್ರೀಯಾಗಿ ಐಸ್ ಕ್ರೀಮ್ ಕೊಡ್ಲಿಲ್ಲ ಅಂದ್ರೆ ಈಗಲೇ ನಿಮ್ಮ ಅಜ್ಜಿಗೊಂದು ಫೋನ್ ಹಚ್ಚಿ ಹೇಳೇ ಬಿಡ್ತೀನಿ ನೀವು ಐಸ್ ಕ್ರೀಮ್ ಮಾರ್ತೀರಾ ಅಂತ. ಇರಿ ಇರಿ, ಇವಾಗ್ಲೇ ನಿಮಗೆ ಫ್ರೀಯಾಗಿ ಐಸ್ ಕ್ರೀಮ್ ಕೊಡ್ತೀನಿ. ನೋಡ್ದೇನೋ ಗಿರೀಶ, ಆಂಟಿ ಎಷ್ಟು ಚಾಲಾಕಿದ್ದಾರೆ ಅಂತ. ನಮ್ಗೆ ಬ್ಲಾಕ್ ಮೇಲು, ನಮ್ಗೆ ಧಮಕಿ ಮಾಡ್ಬಿಟ್ಟು ಫ್ರೀಯಾಗಿ ಐಸ್ ಕ್ರೀಮ್ ಇಸ್ಕೊಂಡು ಹೋಗ್ತಾರಂತೆ. ಬೇಗ ನಡಿಯೋ, ಆ ಆಂಟಿಗೆ ಐಸ್ ಕ್ರೀಮ್ ಕೊಟ್ಟು ಕಳಿಸ್ಬಿಡೋಣ. <laughs> ಮಕ್ಕಳಿಗೆ ಎದುರಿಸ್ಬಿಟ್ಟು ಫ್ರೀಯಾಗಿ ಐಸ್ ಕ್ರೀಮ್ ಹೀಗೆ ಇಸ್ಕೊಳ್ಳೋದು, ದುಡ್ಡು ಕೊಟ್ಟು ಯಾರಾದ್ರೂ ಐಸ್ ಕ್ರೀಮ್ ತಿಂತಾರಾ? <laughs> ತಗೊಳ್ಳಿ ಆಂಟಿ, ಐಸ್ ಕ್ರೀಮ್ ತಿನ್ನಿ. ನಮ್ ಕಡೆ ದೊಡ್ಡವರೆಲ್ಲ ಹೇಳ್ತಾರೆ ಬಿಟ್ಟಿಯಾಗಿ ತಿಂದಿದ್ದು ನಾಯಿ ಕಕ್ಕಕ್ ಸಮಾನ ಅಂತ, ಆದ್ರೆ ನಿಮ್ ಕಡೆ ಆತರ ಏನು ಅಲ್ಲಲ್ಲ ಅಲ್ವಾ? ಅದಕ್ಕೆ ತಗೊಳ್ಳಿ, ಫ್ರೀಯಾಗಿ ಕೊಡ್ತೀನಿ, ತಿನ್ನಿ. ಅಯ್ಯೋ ದೇವ್ರೆ, ಈ ಹುಡುಗಿ ನಾನ್ ಬಿಟ್ಟಿಯಾಗಿ ಐಸ್ ಕ್ರೀಮ್ ಇಸ್ಕೊಂಡು ತಿಂತಿರೋದಕ್ಕೆ ಈ ತರ ಕಮೆಂಟ್ ಮಾಡ್ಬಿಟ್ಲಲ್ಲಪ್ಪ, ಛೆ ಛೆ, ಅವಮಾನ ಆಗೋಯ್ತು ನನಗೆ. ಇವಾಗ್ಲೇ ಇಲ್ಲಿಂದ ಈ ಫ್ರೀ ಐಸ್ ಕ್ರೀಮ್ ತಗೊಂಡು ಎಸ್ಕೇಪ್ ಆಗ್ಬಿಡ್ತೀನಿ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಐಸ್ ಕ್ರೀಮ್ ಯಾರಿಗುಂಟು ಯಾರಿಗಿಲ್ಲ. ನಿಮಗ್ ಬೇಕಾ? ಬೇಕಂದ್ರೆ ಈ ಚಳಿ ಮಳೆ ಗಾಳಿಲಿ ಬಂದು ನಮ್ ಗಾಡಿಲಿ ಐಸ್ ಕ್ರೀಮ್ ತಗೊಂತೀನಿ. ಬಿಸ್ಲಲ್ಲಿ ಐಸ್ ಕ್ರೀಮ್ ತಿಂತಾರೆ ಜನ, ಆ ವಿಂಟರಲ್ಲಿ ಐಸ್ ಕ್ರೀಮ್ ತಿಂತಾರೆ, ಆದ್ರೆ ಈ ಮಳೆಲಿ ಐಸ್ ಕ್ರೀಮ್ ತಿನ್ನೋರೇ ಲೆಜೆಂಡ್ಗಳು. ಸಖತ್ತಾಗಿರುತ್ತೆ. ಒಂದ್ಸಲ ಮನೆಗೆ ಈ ಚಳಿ ಮಳೆಲಿ ಐಸ್ ಕ್ರೀಮ್ ತಗೊಂಡ್ ತಿನ್ನಿ, ಏನ್ ಮಜವಾಗಿರುತ್ತೆ ಗೊತ್ತಾ? ಆ ಐಸ್ ಕ್ರೀಮ್ ಮೇಲೆ ಹಾಟ್ ಚಾಕ್ಲೇಟ್ ಹಾಕೊಂಡ್ ತಿನ್ನಿ, ಇನ್ನೂ ಸಖತ್ತಾಗಿರುತ್ತೆ. ಸರಿ, ಹಾಗಾದ್ರೆ ನಂಗೆ ಗೊತ್ತು ನೀವೆಲ್ಲ ಇವತ್ತು ಐಸ್ ಕ್ರೀಮ್ ತಗೊಂಬಂದ್ ತಿಂತೀರಾ ಅಂತ. ಅದ್ರ ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಕೂಡ ಬೇಗ ಬೇಗ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಅಲ್ಲಿ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.